ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, Chubby Creationsಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಮಧು ಮಾತಾಡ್ತಾ ಇದ್ದೀನಿ. ಯೋಗ ಮುಗಿಸಿ ಯೋಗದಿಂದ ಆಚೆ ಬಂದು ಒಂದು ಒಂದು ವೀಡಿಯೋ, ಸ್ಮಾಲ್ ವೀಡಿಯೋ ನೋಡಿ. ನಮ್ಮನೆ ಹತ್ರ ಹೇಗಿತ್ತು ವೆದರು, ಇಲ್ಲೂ ಕೂಡ ಹಾಗೆ ಇದೆ. ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು. ಅದರ ನಂತರ ಇದು ನಮಗೆ ಮಿನಿ ಬಿಲ್ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಹೋಗ್ತಾ ಇದ್ದಾರೆ, ಬಟ್ಟೆ ವಾಶ್ ಮಾಡೋರು ಬಟ್ಟೆ ವಾಶ್ ಮಾಡೋಕ್ಕೆ ಬೆಳಗ್ಗೆ ಎದ್ದ ತಕ್ಷಣ. ಅದರ ನಂತರ ನೋಡಿ ಶ್ರಮದಾನ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಹೆಣ್ಮಕ್ಳು. ಶ್ರಮದಾನ ಶ್ರಮ ದಾನ ಮಾಡ್ತಾ ಇಲ್ಲ, ನಮಗೋಸ್ಕರ ನಾವು ಮಾಡ್ಕೋತಾ ಇದ್ದೀವಿ, ನಮ್ಮನ್ನು ನಾವು ದಂಡಿಸೋಕ್ಕೋಸ್ಕರ. ನಮ್ಮ ದೇಹನ ದಂಡಿಸ್ಬೇಕು, ಇಲ್ಲ ಅಂದರೆ ಇನ್ನೂ ವೆಯ್ಟ್ ಗೇನ್ ಆಗಿಬಿಡ್ತೀವಿ. ಹಾಗೆ ಕಾವ್ಯ ಸಿಕ್ಕಿದ್ರೆ ಅವ್ರ ಜೊತೆ ಮಾತಾಡಿಕೊಂಡು, ಇವಳೊಬ್ಳು ಸೋಂಬೇರಿ ಕಡ್ಡಿ, ಪಾಪ ತುಂಬ ಒಳ್ಳೆ ಹುಡುಗಿ, ಅದು ಒಂದು ಮಾತಾಡಿಸ್ಕೊಂಡು ಹಂಗೆ ನಾನು ಹೊರಟೆ ಶ್ರಮದಾನ ಮಾಡೋಕ್ಕೆ ಅಂತ. ನೋಡ್ಕೊಂಡು ಬನ್ನಿ ಎಷ್ಟು ಚೆಂದ ಶ್ರಮದಾನ ಮಾಡ್ತೀನಿ ಅಂತ ಹೇಳಿ. ಏ ತುಂಬ ಚೆನ್ನಾಗಿದೆ ಅಪ್ಪ ವೆದರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇಲ್ಲಿ ನನಗೆ. ಈ ನೇಚರ್ ನೋಡಿ ಏನೋ ಒಂಥರ ನನಗೆ ನಮ್ಮನೆ ಹತ್ರ ಏನು ಫೀಲ್ ಆಗುತ್ತೋ ಅದೇ ಥರ. ಗಣರಾಜ್ಯೋತ್ಸವಕ್ಕೆ ಅಂತ ಎಲ್ಲ ರೆಡಿ ಮಾಡಿ ನಮ್ಮ ಹುಡುಗಿರು ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದರು ನನ್ನ ಸಹಪಾಠಿಗಳು. ಅದೆಲ್ಲ ಒಂದು ವೀಡಿಯೋ ಮಾಡಿಕೊಂಡು ಹಾಗೆ ಅಣ್ಣ ರೆಡಿ ಮಾಡ್ತಾಯಿದ್ರು ಎಲ್ಲರೂ ಕೂಡ. ಗಣರಾಜ್ಯೋತ್ಸವ ಮಾಡೋಕ್ಕೆ ನಮ್ಮ ಮ್ಯಾಮ್ ಎಂಟ್ರಿ ಕೊಟ್ಟರು. ಅಷ್ಟರಲ್ಲಿ ಮ್ಯಾಮ್ ಜೊತೆ ನೋಡಿಕೊಂಡು ನಮ್ಮ ಹುಡುಗಿ ನಮ್ಮ ಕಾವ್ಯ ಸಿಸ್ನ ಸರ್ ಕರೆದ್ಬಿಟ್ಟು ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಖುಷಿ ಆಯಿತು, ಅವರೊಬ್ಬರೇ ಸ್ಯಾರಿ ಹಾಕಿರೋದು, ಇನ್ಯಾರೂ ಹಾಕಿಲ್ಲ ಅಂತ ಹೇಳಿ ಆ ಖುಷಿಗೆ ಹಂಗೆ ಕ್ಲಾಸ್ ರೂಮಿಗೆ ಬಂದು ಎಲ್ಲರೂ ಸರ್ ಬರೋ ಅಷ್ಟರಲ್ಲಿ ಒಂದಷ್ಟು ಮಾತುಕತೆ, ಹೋಮ್ವರ್ಕ್ ಇರೋರು ಹೋಮ್ವರ್ಕು ಎಲ್ಲ ಮುಗಿಸಿ ಹಾಗೆಯೇ ನಮ್ಮ ಸರ್ ಬಂದರು, ಸರ್ ಎಂಟ್ರಿ ಕೊಟ್ಟರು. ಹಾಗೆ ಸರ್ ಜೊತೆ ಒಂದಷ್ಟು ಏನೇನು ಡೌಟ್ಸ್ಗಳಿದೆ ಎಲ್ಲ ಕ್ಲಿಯರ್ ಮಾಡಿಕೊಂಡು ಅದ ನಂತರ ಸರ್ ಹೋದರು. ನಮಗೆ ಟೈಮ್ ಪಾಸ್ ಆಗಬೇಕಲ್ಲ, ಹಾಗಾಗಿ ತುಂಬ ಒಳ್ಳೆ ಸಿಂಗರ್ ಇವರು ಸೌಮ್ಯ ಸಿಸ್ಟರು, ಅವ್ರ ಜೊತೆ ಒಂದಷ್ಟು ಸಾಂಗ್ ಆಡಿಸಿದ್ರು. ಎಲ್ಲರೂ ಹಂಗೆ ಹಿಂಗೆ ಕೋಟ್ಲೆ ಮಾಡ್ಕೊಂಡು ಕೂತಿದ್ವಿ. ಅದನ್ನ ಮುಗಿಸೋಷ್ಟರಲ್ಲಿ ನಮ್ಮ ಇನ್ನೊಬ್ಬರು ಸರ್ ಬಂದು, ಪಾಲ್ರಾಜ್ ಸರ್, ರಿಂಗ್ ಎಸೆತ ಆಟಕ್ಕೆ ಕರ್ಕೊಂಡು ಹೋದರು. ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ರಿಂಗ್ ಎಸೆತ ಆಟ ಆಡಿಕೊಂಡು ಎಲ್ಲರೂ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ. ಸಂಸ್ಥೆನಲ್ಲಿ ಏನಪ್ಪ ಅಂದರೆ ಬೇಜಾರನ್ನೋದೇ ಆಗಲ್ಲ, ದಿನ ಕಳೆಯೋದೇ ಗೊತ್ತಾಗಲ್ಲ, ಅಷ್ಟು ಚೆಂದ. ನೋಡಿ ಸಂಜೆ ವಾಶ್ ಮಾಡೋಕೆ ಹೋಗೋರು ಹೋಗ್ತಾ ಇದ್ದಾರೆ, ಎಲ್ಲರೂ ಬಟ್ಟೆ ವಾಶ್ ಮಾಡ್ತಾಯಿದ್ರು. ನಮ್ಮ ಮ್ಯಾಮ್ ಬಂದ್ಬಿಟ್ರು ಅಷ್ಟರಲ್ಲಿ ವೀಡಿಯೋನ ನನಗೆ ಗೊತ್ತಿರಲಿಲ್ಲ ಮ್ಯಾಮ್ ಇದ್ದಾರೆ ಅಂತ ವೀಡಿಯೋ ಆಫ್ ಮಾಡಿ ಹಂಗೆ ನಮ್ಮ ಹುಡುಗಿ ಒಂದಷ್ಟು ಫೋಟೋಸ್ ವೀಡಿಯೋಸ್ ತಗೋತಾ ಇತ್ತು. ಅವ್ರನ್ನ ನೋಡ್ಕೊಂಡು ಹಂಗೆ ಊಟದ ಕಡೆ ಬಂದ್ವಿ. ಊಟ ಮುಗಿಸಿ ಎಲ್ಲರೂ ತುಂಬ ಒಳ್ಳೆ ಊಟ ಸಿಗುತ್ತೆ ಮಾತ್ರ.
ತುಂಬ ಚಂದ ಊಟ. ಊಟನೇ ಸೇರಲ್ಲ ಅನ್ನೋರು ಯಾರೂ ಇಲ್ಲ, ಅಷ್ಟು ಒಳ್ಳೆ ಊಟ ಕೊಡ್ತಾರೆ. ಹಾಗೆ ಕ್ಲಾಸ್ ರೂಮಿಗೆ ಬಂದ್ವಿ ಊಟ ಮಾಡಿಕೊಂಡು, ತೋ ನಮ್ಮ ಬೆಡ್ರೂಮಿಗೆ ಬಂದ್ವಿ ಎಲ್ಲರೂ. ಇಲ್ಲಿ ನೋಡಿದ್ರೆ ಪಾಪ ನಿತ್ಯ ತುಂಬ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬ ಒಳ್ಳೆ ಡ್ಯಾನ್ಸರ್ ನಿತ್ಯ. ಆ್ಯಕ್ಚುಲಿ ಅವಳ ಬಗ್ಗೆ ಹೇಳೋದಿದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾನು ತುಂಬ ಟಯರ್ಡ್ ಆಗಿದ್ದೀನಿ, ಹಾಗಾಗಿ ಇವತ್ತಿಷ್ಟೇ ವೀಡಿಯೋ. ವೀಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Chubby Creationsನ ಎಲ್ಲರೂ. Thank you so much one second ಎಲ್ಲರಿಗೂ ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮುಂದಿನ ವೀಡಿಯೋಗಳು ಬರ ಮುಂದಿನ ವೀಡಿಯೋದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ತರ್ತೀನಿ, ಆ ಭರವಸೆ ನನಗಿದೆ. Thank you so much everyone, bye.